ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ အဲ့ဒါ சார் <coughs> ಎಲ್ರಿಗೂ ನಮಸ್ಕಾರ ನಾವು ಇವತ್ತು ನಾವು ಸ್ಕಂದ ಮೋಟಾರ್ಸ್ ಸ್ಟಾರ್ಟ್ ಮಾಡಿದ್ವಿ ಹೊಸದಾಗಿ ಈ ಮುಲ್ಬಾಗ್ಲ ನಮ್ಮ ಪ್ರಜೆಗೆ ಅವಗಾಹನ ಆಗ್ಬೇಕು ಅಂತ ಹೊಸ ಶೋರೂಮ್ ಓಪನ್ ಮಾಡಿದ್ವಿ ನಮ್ಮ ಶೋರೂಮ್ ಅಲ್ಲಿ ಒಂದು ವೆಹಿಕಲ್ ತಗೊಂಡ್ರೆ ಒಂದು ಆಫರ್ ಜಾಸ್ತಿ ಬಿಟ್ಟಿದ್ವಿ ಒಂದು ಹೆಲ್ಮೆಂಟ್ ಇರುತ್ತೆ ಒಂದು ಬಾಡಿ ಕವರ್ ಸಿಗತ್ತೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಸಿಗತ್ತೆ ಅದು ಬಿಟ್ಟು ಕಡಿಮೆ ಡೌನ್ ಪೇಮೆಂಟ್ ಸಿಗುತ್ತೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಬೇರೆ ಇದೆ ಪ್ರತಿ ಒಂದು ಕಸ್ಟಮರ್ ಬಂದ್ರೆ ಅನುಕೂಲ ಆಗಿ ಗಾಡಿ ತಗೊಂಡು ಹೋಗ್ಬೋದಂತ ನಾವು ಶೋರೂಮ್ ಓಪನ್ ಮಾಡಿದ್ವಿ ನಮ್ಮ ಓಪನ್ ಮಾಡೋದಕ್ಕೆ ಮಂಜು ಸರ್ ಎಲ್ಲರೂ ಬಂದಿದ್ದಾರೆ ತುಂಬಾ ಧನ್ಯವಾದಗಳು ನಮ್ಮ ಶೋರೂಮ್ ಒಂದು ಸ್ಕಂದ ಮೋಟರ್ಸ್ ಅಂತ ಮಲ್ನಾಯಕ್ನಲ್ಲಿ ರೋಡು ಆರ್ ಎಂ ಸಿ ಮಾರ್ಕೆಟ್ ಆಪೋಸಿಟ್ ಅಲ್ಲಿ ಇದೆ ಇದು ಹೊಸದಾಗಿ ಓಪನ್ ಮಾಡಿದ ಶೋರೂಮ್ ಇದು ಮಲ್ಟಿ ಬ್ರ್ಯಾಂಡ್ ಶೋರೂಮ್ ಅಂತ ಓಪನ್ ಮಾಡಿದ್ವಿ ಓಕೆನಾ ಏನಾದ್ರೂ ನಮ್ಮ ಶೋರೂಮ್ ಅಲ್ಲಿ ಯಾವ್ದು ಸಿಗತ್ತೆ ಅಂದ್ರೆ ಒಂದು ಟಿ ವಿ ಎಸ್ ಸಿಗತ್ತೆ ಹೀರೋ ಹೋಂಡಾ ಹೀರೋ ಸಿಗುತ್ತೆ ಹೋಂಡಾ ವೆಹಿಕಲ್ ಸಿಗುತ್ತೆ ಪ್ರತಿಯೊಂದು ಇ ವಿ ವೆಹಿಕಲ್ ನಿಂದ ಪ್ರತಿ ವೆಹಿಕಲ್ ನಮ್ಮ ಶೋರೂಮ್ ಅಲ್ಲಿ ಸಿಗುತ್ತೆ ಸರ್ ಸರ್ವಿಸ್ ಇದೆ ಪ್ಲಸ್ ನಮ್ ಕಡೆಯಿಂದ ಸ್ಪೇರ್ ಪಾರ್ಟ್ಸ್ ಇದೆ ಕಸ್ಟಮರ್ ಇಲ್ಲೇ ಬಂದು ಸರ್ವಿಸ್ ಮಾಡ್ಕೋಬಹುದು ಪ್ಲಸ್ ಅವ್ರಿಗೆ ಏನು ಅನುಕೂಲ ಇಲ್ಲೇ ಸಿಗುತ್ತೆ ಈಗ ನಾವು ಆಫರ್ಸ್ ಸರ್ ಹ್ಞೂ ಆಫರ್ಸ್ ಅಂತ ಅದೇ ಸರ್ ಕಡಿಮೆ ಡೌನ್ ಪೇಮೆಂಟ್ ಆಗಿ ಕೊಡ್ತಿದ್ವಿ ಅವ್ರತ್ರ ಇಲ್ಲ ಅಂದ್ರೆ ಎಕ್ಸ್ಚೇಂಜ್ ಆಪರು ನಮ್ಮ ಕಡೆ ಇಟ್ಟಿದ್ವಿ ಅಲ್ಲೆ ವೆಹಿಕಲ್ ಏನಂತ ತಗೊಂಡ್ ನಾವು ಹೊಸ ವೆಹಿಕಲ್ ನಾವು ಪ್ರೊವೈಡ್ ಮಾಡ್ತಾ ಇದ್ವಿ ಸರ್ ಅವ್ರಿಗೆ ತಗೊಂಡಿದ್ವಿ ಸರ್ ವಿಶೇಷವಾಗಿ ವಿಶೇಷವಾಗಿ ಅವ್ರಿಗಂತ ಒಂದು ಹೆಲ್ಮೆಟ್ ಕೊಡ್ತಾ ಇದೀವಿ ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಡ್ತಾ ಇದ್ವಿ ಬಾಡಿ ಕವರ್ ಕೊಡ್ತಾ ಕೊಡ್ತಾಯಿದ್ವಿ ಅದು ಬಿಟ್ಟು ಮತ್ತೆ ಒಂದು ಗಿಫ್ಟ್ಸ್ ಅಂತ ಇದೆ ಅವ್ರಿಗಂದು ಆ ಲಕ್ಕಿಡಿ ಅಂತ ಇಟ್ಟಿದ್ವಿ ಆ ಲಕ್ಕಿಡಿಯಲ್ಲಿ ಏನು ಬಂದ್ರೆ ಅವ್ರ್ಗೆ ತಗೋಬಹುದು ಸರ್ ಓಕೆ ಬಿಡು ನಮ್ಮ ನಾಡಿನ ಜನತೆಗೆ ಇವತ್ತಿನ ದಿವಸ ಗಾಂಧಿ ಜಯಂತಿ ಇವತ್ತಿಂದ ವಿಶೇಷವಾಗಿ ಗಾಂಧಿ ಜಯಂತಿ ಮಹಾತ್ಮ ಗಾಂಧೀಜಿ ಹುಟ್ಟಿದಿನ ದಿನ ಇವತ್ತು ಹಾಗೂ ಇವತ್ತಿನ ದಿವಸ ವಿಜಯಲಕ್ಷ್ಮಿ ವಿಜಯದಶಮಿ ನಮ್ಮ ನಾಡಿನ ಜನತೆಗೆ ಮತ್ತು ನಮ್ಮ ತಾಲೂಕಿನ ಜನತೆಗೆ ಶುಭಾಶಯಗಳು ಕೋರುತ್ತಾ ನಮ್ಮ ಸ್ಕಂದನ ಮೋಟಾರ್ ಸರ್ವಿಸ್ ಅಂತೇಳಿ ನಮ್ಮ ಆರ್ ಆರಂಭಿಸಿ ಮಾರ್ಕೆಟ್ ಎದುರು ನಮ್ಮ ಹುಡುಗ ಬಂದು ಕೇಳಿದ ಸರ್ ವಿಜಯ್ ಸರ್ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದಾರೆ ಓಪನ್ ಮಾಡೋದಕ್ಕೆ ನನ್ನ ಮಂಜುನಾಥ್ ನ ಅತಿಥಿಗಳ ಕರೆದ್ರು ಬಂದಿದೀವಿ ಅವರು ಈ ಶೋರೂಮ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಮತ್ತೆ ಗ್ರಾಹಕರು ಇಲ್ಲಿ ಕಡಿಮೆ ಅಡ್ವಾನ್ಸ್ ಅಲ್ಲಿ ಮೋಟರ್ನ ನೀಡ್ತೀವಿ ಅಂತೇಳಿ ಆಮೇಲೆ ಮತ್ತೆ ಗಿಫ್ಟಾಗಿ ಇವತ್ತೊಂದು ದಿವಸ ಕೊಂಡವ್ರಿಗೆ ಫುಲ್ ಟ್ಯಾಂಕು ಮತ್ತು ಎಲಿಮೆಂಟು ಇವೆಲ್ಲ ವಿತರಣೆ ಮಾಡಿ ಬಾಡಿ ಕವರು ಇಂಥವೆಲ್ಲ ಇತ್ಯಾರ್ಥಿಗಳೆಲ್ಲ ಇಟ್ಕೊಂಡಿದ್ದಾನೆ ಒಳ್ಳೆ ಹುಡುಗ ಒಳ್ಳೆ ವ್ಯಾಪಾರ ಮಾಡುವಂತ ಟ್ಯಾಲೆಂಟ್ ಇರೋಂಥ ಹುಡುಗ ನಮ್ಮ ಪಕ್ಕದಲ್ಲಿ ಅರಳ್ಳಿ ಗ್ರಾಮ ಅವ್ರದ್ದು ಅವರು ಇಲ್ಲಿ ಮ್ಯಾನೇಜರ್ ಆಗಿರ್ತಾರೆ ಕೆಲಸ ಮಾಡ್ತಾನೆ ಆದ್ದರಿಂದ ಎಲ್ಲ ಗ್ರಾಹಕರು ಕೂಡ ಇಂಥ ಸೌಲಭ್ಯವನ್ನು ಪಡ್ಕೊಳ್ಬೇಕು ಸೌಲಭ್ಯವನ್ನು ಪಡ್ಕೊಂಡು ಆ ಸೌಲಭ್ಯ ಪಡ್ಕೊಂಡು ಏನ್ ಫೈನಾಲ್ಸ್ ಹಾಕೊಂಡಿರ್ತಾರೋ ಅದನ್ನ ಅವಧಿ ಪ್ರಕಾರ ಕಟ್ಕೊಂಡೋದ್ರೆ ಆ ಗಾಡಿ ನಮಗೆ ಸುಗಮವಾಗಿ ಆಗುತ್ತೆ ನಾವು ಕಟ್ಟದೇ ಇದ್ದಾಗ ಪೈನಾಲ್ಸ್ ಜಾಸ್ತಿ ಆಗ್ತದೆ ಆವಾಗ ಗಾಡಿ ತಗೊಂಡೋಗೋದು ತಗೊಂಡೋಗುದು ಆಗ್ತಾ ಇರ್ತವೆ ಅಂತ ಅವಾಗ ಅವಕಾಶ ಕೊಡದೆ ಇಂತವ್ರ ಹತ್ರ ಬಂದು ಗಾಡಿನ ಕೊಂಡು ದುಡ್ಡು ಕಡಿಮೆ ದುಡ್ಡು ಇದ್ರು ಕೂಡ ನೀವು ಪೈನಾಲ್ಸ್ ಹಾಕೊಂಡು ಆ ತಿಂಗಳು ತಿಂಗಳು ಕಟ್ಕೊಂಡೋಗಿ ಅದನ್ನ ಸಾಲ ತೀರಿಸಿ ಗಾಡಿ ನಮ್ಮ ಸಂತದ್ದು ಅಂತೇಳಿ ನಮ್ಮ ಗ್ರಾಹಕರು ಬಡಬಗ್ಗರು ಎಲ್ಲ ಬಡಬಗ್ಗರ್ ಗಾಡಿನೂ ಇದೆ ಐವತ್ತು ಸಾವಿರ ಗಾಡಿ ಇದೆ ಒಂದು ಲಕ್ಷ ಗಾಡಿ ಇದೆ ಎಪ್ಪತ್ತೈದು ಸಾವಿರ ಗಾಡಿ ಇದೆ ಈ ರೀತಿ ಗಾ ಗಾಡಿ ಬಡಬಗ್ ಸಾವಿರ ವರ್ಗ ಗಾಡಿಗಳಿರೋದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಈ ಏನು ಇವತ್ತು ನಮ್ಮನ್ನು ಕರೆದು ಈ ಶೋರೂಮ್ ಸ್ಕಂದನ ಶೋರೂಮ್ಗೆ ಒಳ್ಳೆ ಮರ್ಯಾದೆ ಬಂದು ಒಳ್ಳೆ ವ್ಯಾಪಾರ ಆಗಿ ಅವ್ರಿಗೆ ಒಳ್ಳೆ ಸಂತೋಷವಾಗಿ ವರ್ಷ ಒಳಗಾಗಿ ಒಳ್ಳೆ ಬ್ರ್ಯಾಂಡ್ ಸಕ್ಸಸ್ ಆಗಲಿ ಅಂತೇಳಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ ಜೈ ವಿಜಯಕಂದ್ರೆ ಇವತ್ತಿನ ದಿನ ಐದು ಪೂಜೆ ಮತ್ತು ವಿಜಯದಶಮಿ ಹಬ್ಬ ಇರೋದ್ರಿಂದ ನಮ್ಮ ಮುಳುಬಾಗಿಲಿನ ನಗರದಲ್ಲಿ ನಮ್ಮ ಆರ್ ಎಂ ಸಿ ಕಚೇರಿ ಮುಂಭಾಗದಲ್ಲಿ ಹೊಸದಾಗಿ ಸ್ಕಂದ ಮೋಟರ್ಸ್ ಅಂತ ಏನು ಪ್ರಾರಂಭ ಮಾಡಿದ್ದಾರೆ ನಮ್ಮ ವಿಜಯ ಸಾಹಿ ಅವರು ಅದೇ ರೀತಿ ಅವ್ರ ಸ್ನೇಹಿತರು ಹೇಮಂತ್ ಅವರು ಅವ್ರಿಗೆ ಒಳ್ಳೆಯದಾಗಲಿ ಆ ಭಗವಂತ ಅವರು ವ್ಯಾಪಾರ ವೃದ್ಧಿಯಾಗಲಿ ಅವರು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳಿ ಅಂತ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಯುವಕರು ಈ ರೀತಿ ಮುಂದೆ ಬರಬೇಕು ಅವರೇ ಸ್ವಂತ ವ್ಯಾಪಾರವನ್ನು ಇಟ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕು ಈ ಶೋರೂಮ್ನಲ್ಲಿ ಈಗಾಗಲೇ ನಮ್ಮ ಇದರ ಮಾಲೀಕರು ಹೇಳ್ದಂಗೆ ಎಲ್ಲ ಕಂಪ್ನಿಯ ಗಾಡಿಗಳು ಕೂಡ ಮಲ್ಟಿ ವೆಹಿಕಲ್ಸ್ ಸಿಗ್ತಕ್ಕಂಥ ಒಂದು ಸ್ಥಳ ಇದು ಎಲೆಕ್ಟ್ರಿಕಲ್ ವೆಹಿಕಲ್ ಸಿಗ್ತದೆ ಹೋಂಡಾ ಕಂಪ್ನಿ ಸಿಗ್ತದೆ ಹೀರೋ ಕಂಪ್ನಿ ಸಿಗ್ತದೆ ಟಿ ವಿ ಎಸ್ ಕಂಪ್ನಿ ಸಿಗ್ತದೆ ಎಲ್ಲ ಕಂಪ್ನಿ ಗಾಡಿಗಳು ಕೂಡ ಸಿಗ್ತಕ್ಕಂಥ ಒಂದು ಅವಕಾಶವನ್ನು ಈ ಶೋರೂಮ್ನಲ್ಲಿ ಇಟ್ಕೊಂಡಿದ್ದಾರೆ ಅದೇ ರೀತಿ ಎಲ್ಲ ಬಡವರು ಕೂಡ ಒಂದು ಕನಸಿರ್ತದೆ ಪ್ರತಿಯೊಬ್ಬನ ಕೂಡ ಒಂದು ಟೂ ವೀಲರ್ನ ತಗೊಬೇಕು ಅಂತಕ್ಕಂಥದ್ದು ಅದು ನಮ್ಮ ಮೊದಲಿಗೆ ಸಾಧ್ಯ ಆಗ್ತಿರ್ಲಿಲ್ಲ ಯಾಕಂದರೆ ಫುಲ್ ದುಡ್ಡು ಕೊಟ್ಟು ಗಾಡಿಯನ್ನು ತಗೊಳ್ಬೇಕಾಗ್ತಾ ಇತ್ತು ಈಗ ನಾವು ಎಲ್ಲ ಕೂಡ ಜನರೇಷನ್ ಮುಂದೆ ಹೋಗಿರೋದ್ರಿಂದ ಎಲ್ಲರೂ ಕೂಡ ನಮ್ಗೆ ಫೈನಾನ್ಸ್ ಕೊಡ್ತಕ್ಕಂಥ ಸೌಲಭ್ಯ ಇದೆ ಇವರೇ ಕೂಡ ಒಂದು ಒನ್ ಅವರಲ್ಲಿ ವಿತಿನ್ ಒನ್ ಅವರಲ್ಲಿ ಕೂಡ ಫೈನಾನ್ಸ್ ಮಾಡಿಕೊಟ್ಟು ತಮಗೆಲ್ಲ ಕೂಡ ತಾವು ತಿಂಗಳು ತಿಂಗಳು ಕಂತು ಕಟ್ಟೋ ರೀತಿಯಲ್ಲಿ ಫೈನಾನ್ಸ್ ಕೂಡ ಮಾಡಿಕೊಡ್ತಾರೆ ಕಡಿಮೆ ಡಾಕ್ಯುಮೆಂಟ್ಸ್ ಕೂಡ ಇರ್ತಕ್ಕಂಥದ್ದು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಬ್ಯಾಂಕ್ ಸ್ಟೇಟ್ಮೆಂಟ್ ಇಂಥದ್ದು ತಾವೆಲ್ಲ ಕೂಡ ಇದನ್ನ ಸದುಪಯೋಗ ಮಾಡ್ಕೊಬೇಕು ತಾವೆಲ್ಲ ಕೂಡ ದೀಪಾವಳಿ ಒಳಗಡೆ ಇಲ್ಲಿ ಒಂದು ಬೈಕನ್ನ ಪರ್ಚೇಸ್ ಮಾಡಿದ್ರೆ ತಮಗೆಲ್ಲ ಕೂಡ ಫುಲ್ ಟ್ಯಾಂಕ್ ಫುಲ್ ಟ್ಯಾಂಕ್ ಪೆಟ್ರೋಲು ಸೀಟ್ ಕವರು ಟ್ಯಾಂಕ್ ಕವರು ಹೆಲ್ಮೆಟನ್ನು ಕೂಡ ಕೊಡುಗೆಯಾಗಿ ನೀಡ್ತಾ ಇದ್ದಾರೆ ಮತ್ತು ಲಕ್ಕಿ ಡ್ರಾಲ್ ಕೂಡ ಮತ್ತೊಂದು ವಿಶೇಷವಾದ ಕೊಡುಗೆಯನ್ನು ಕೂಡ ನೀಡ್ತಾ ಇದ್ದಾರೆ ತಾವೆಲ್ಲ ಕೂಡ ಇದನ್ನು ಸದುಪಯೋಗ ಮಾಡ್ಕೊಬೇಕು ಮತ್ತೊಮ್ಮೆ ಹೇಳ್ತಾ ಇದೀವಿ ಇದು ಆರ್ ಎಮ್ ಸಿ ಮಾರ್ಕೆಟ್ ಮುಂಭಾಗದಲ್ಲಿರ್ತಕ್ಕಂಥ ಸ್ಕಂದ ಮೋಟರ್ಸ್ ಅಂತ ಅವ್ರಿಗೆಲ್ಲ ಕೂಡ ಒಳ್ಳೇದಾಗಲಿ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ నా ఈ మాత ముగ్తాను జై హింద్ జై కర్ణక